ಸುಮಾರು ಸಲ ಲಕ್ಷಾಂತರ ರೂಪಾಯಿ, ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತೀವಿ, ಪಿಗ್ಮೆಂಟೇಷನ್ ವಾಸಿಯಾಗಿರಲ್ಲ. ನೋಡಿ, ಏಳು ರೂಪಾಯಿ ಐವತ್ತು ಪೈಸಾ ಅಷ್ಟೇ ಇದು. ಇದರಲ್ಲಿ ವರ್ಷಾನುಗಟ್ಲೆಯಿಂದ ಇರೋ ಪಿಗ್ಮೆಂಟೇಷನ್ನ ವಾಸಿ ಮಾಡಿದ್ದೀನಿ ವಿತ್ ಪ್ರೂಫ್. ಅದ್ರದ್ದು ವೀಡಿಯೋನೂ ಇದೆ, ಬೇಕಾದ್ರೆ ಕೇಳಿ, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ ನಿಮಗೆ. Welcome to Hema Nagaraj Vlogs. ನಾನು ಹೇಮಾ. ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ಇತ್ತು ನಮಗೆ, ಇಪ್ಪತ್ತು ವರ್ಷ, ಹದಿನಾಲ್ಕು ವರ್ಷ, ಹತ್ತು ವರ್ಷ, ಐದು ವರ್ಷ, ನಾಲ್ಕು ವರ್ಷ ಅಂತ. ಸೊ ಅಂಥವ್ರಿಗೆ, ಎಪಿಡರ್ಮಿಸ್ ಲೆವೆಲಲ್ಲಿರೋರಿಗೆ ಪಿಗ್ಮೆಂಟೇಷನ್ ವಾಸಿ ಮಾಡಿದೆ, ಓಕೆನಾ? ನಮ್ಮ ಚಾನಲಿಂದ ಕೆಲವೊಂದು ಹೋಮ್ ರೆಮಿಡೀಸು, ಕೆಲವೊಂದು ಆಯುರ್ವೇದಿಕ್ ಮೆಡಿಸಿನ್ಸ್. ಇನ್ನು ಕೆಲವು ಕ್ಯಾಟಗರಿ, ಅಯ್ಯೋ ಹೇಮಾ ಅವ್ರಿಗೆ ಗೊತ್ತಿರಲಿಲ್ಲ ಅವ್ರಿಗೆ ಡರ್ಮಿಸ್ ಲೆವೆಲಲ್ಲಿದೆ ಅಂತ. ಕೆಲವ್ರಿಗೆ ಯಾಕೆ ನಮ್ಗೆ ಹೋಗ್ತಿಲ್ಲ, ಇವ್ರಿಗೆ ಯಾಕೆ ಹೋಗ್ತಿದೆ, ಇವ್ರಿಗೆಲ್ಲ ಯಾಕೆ ವಾಸಿ ಆಗ್ತಿದೆ ಇಷ್ಟು ದಿನಗಳಲ್ಲಿ ಇಷ್ಟು ಬೇಗ ಅನ್ನೋರಿಗೆ ಡರ್ಮಿಸ್ ಲೆವೆಲ್ದು ವಿಷಯ ಹೇಳಿದೆ ನಾನು. Hyper pigmentation and dermis level years and months ಅಂತ ಅಂದೆ. ಈಗ ನಾನು ಚಾಲೆಂಜಾಗಿ ತೊಗೊಂಡು ಡರ್ಮಿಸ್ ಲೆವೆಲ್ ಅವ್ರಿಗೂ ಆದಷ್ಟು ಬೇಗ ವಾಸಿ ಮಾಡೋಣ. ಬಟ್ ನಾ ಹೇಳಿದ್ದೀನಿ, ಪ್ಯಾಚ್ ಟೆಸ್ಟ್ ಆ್ಯಂಡ್ ಕನ್ಸಿಸ್ಟೆನ್ಸಿ ಎರಡು ಇರಲೇಬೇಕು ನಿಮಗೆ, ಓಕೆನಾ? ನಂದು ಪಿಗ್ಮೆಂಟೇಷನ್ ಬಂದು ಹೋಗಿ ಇವಾಗೆ ಕರೆಕ್ಟಾಗಿ ಐದು ತಿಂಗಳು, seven months, two months time ತಗೊಂತು ನನಗೆ. ನನಗಿದ್ದು ಎಪಿಡರ್ಮಿಸ್ ಪಿಗ್ಮೆಂಟೇಷನ್ ಅಂದರೆ ಸ್ಪಾಟ್ ಪಿಗ್ಮೆಂಟೇಷನ್, ಓಕೆ. ಆ ನಿಟ್ಟಿನಲ್ಲಿ ಒಂದು ಪಾಸಿಟಿವ್ ನೋಟಲ್ಲಿ ಇವತ್ತು ಒಂದು ರಾಮಬಾಣ ತಂದಿದ್ದೀನಿ. ಇದು ನಿಮ್ಮನೇಲಿರೋ ಪದಾರ್ಥಗಳು, ಕೇವಲ ನಿಮಗೆ ಏಳು ರೂಪಾಯಿ ಐವತ್ತು ಪೈಸಕ್ಕೆ ಈ ರೆಮಿಡಿ. ನಮ್ಮ ಏರಿಯಾಲಿ ಈ ರೆಮಿಡಿ ಮಾಡೋದಕ್ಕೆ ಏಳು ರೂಪಾಯಿ ಐವತ್ತು ಪೈಸೆ. ನಾನೇನು ಲೇಪನ ಹಾಕಿದ್ದೀನಲ್ಲ, ಅದನ್ನು ಮಾಡೋದಕ್ಕೆ ಏಳು ರೂಪಾಯಿ ಐವತ್ತು ಪೈಸೆ ತಗೊಳ್ತಾರೆ. ಅಂದರೆ ಒಂದೇ ಒಂದು ಕಲ ಇಷ್ಟು ಲೇಪನ ಮಾಡೋದಕ್ಕೆ, ಓಕೆನಾ? ಅದೊಂದು ಕಾಯಿ ಇದೆ, ಆ ಕಾಯಲ್ಲಿ ಲೇಪನ ಮಾಡಿರೋದು. ಅದ್ರ ಬೆಲೆ ಬಂದ್ಬಿಟ್ಟು ಏಳು ರೂಪಾಯಿ ಐವತ್ತು ಪೈಸೆ. ನೋಡಿ, ಈ ಥರ ಒಂದು ಲೇಪನ ಮಾಡಿಟ್ಕೊಂಡ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಇದು ಪ್ರೂವ್ ಮಾಡಿದ್ದೀನಿ ನನ್ನ ಚಾನಲಲ್ಲಿ, ಇದು ಎರಡು ಉಪಯೋಗಿಸಿದವ್ರಿಗೂ ಪಿಗ್ಮೆಂಟೇಷನ್ ವಾಸಿಯಾಗಿದೆ ಅಂತ. ಸೊ ಆ ನಿಟ್ಟಿನಲ್ಲಿ ನೋಡಿ, welcome to Hema Nagaraj Vlogs. ನಾನು ಹೇಮಾ. ಏನು ಎಲೆ ಅಂತ ನೋಡ್ತಿದ್ದೀರಾ? ಇನ್ನೂ ಒಂದು ಎರಡು ನಿಮಿಷ ನೋಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ತ್ರೀ ಡಾಟ್ಸ್ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಂದು ದಿನಾನೂ ನಾನು ನನ್ನ ಚಾನಲಲ್ಲಿ ಪ್ರೂವ್ ಮಾಡಿರೋ ವಸ್ತುಗಳನ್ನ ಉಪಯೋಗಿಸಿ ನಾನು ರೆಮಿಡೀಸ್ನ ಹೇಳ್ಕೊಡ್ತಾ ಇದ್ದೀನಿ, ಓಕೆನಾ? ಸೊ ಇದರಲ್ಲಿ ಪಾಸಿಟಿವ್ ನೋಟಲ್ಲಿ ನೋಡ್ತಾ ಹೋದರೆ ಸುಮಾರು ಜನಕ್ಕೆ ನಾನು ಇಪ್ಪತ್ತರಿಂದ ಇಪ್ಪತ್ತೈದು ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಮಾಡಿದೆ ಇದೇ ರೆಮಿಡಿನೇ. ಅಂದರೆ ಇದೇ ಎಲೆ, ಆ ರೆಮಿಡಿ ಎರಡು ರೀತಿ ಇದೆ. ಇದು ಎಲೆ ಕೆಲವೊಂದು ಕ್ಯಾಟಗರಿಗೆ ವಾಸಿ ಮಾಡಿದೆ, ಆ ಲೇಪನ ಕೆಲವೊಂದು ಕ್ಯಾಟಗರಿಗೆ ವಾಸಿ ಮಾಡಿದೆ. ಸೊ ಇವೆರಡೂ ಒಟ್ಟಿಗೆ ಕಂಬೈನ್ ಮಾಡಿದ್ರೆ ಜಾದು ಜಾದು, ಓಕೆನಾ? ಇನ್ನೂ ಗೊತ್ತಾಗಲಿಲ್ವ ಯಾವುದು ಅಂತ? ಬನ್ನಿ, ಅದು ಯಾವುದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಇದ್ರ ಮೇಲೆ ನಿಮಗೆ ಏನಾದ್ರು ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಏಳು ರೂಪಾಯಿ ಐವತ್ತು ಪೈಸೆಗೆ ಪಿಗ್ಮೆಂಟೇಷನ್ ವಾಸಿ ಆಗುತ್ತೆ ಅಂದರೆ ನೀವು ನಂಬಲ್ಲ ಅಲ್ಲ, ಅದ್ರ ಪ್ರೂಫು ನನ್ನ ಚಾನಲಲ್ಲಿದೆ. ಸುಮಾರು ಜನಕ್ಕೆ ವಾಸಿನೂ ಆಗಿದೆ. ಬೇಕಿದ್ರೆ ಆ ವೀಡಿಯೋ ಡಿಸ್ಕ್ರಿಪ್ಷನ್ನು ಕೊಡ್ತೀನಿ. ಅದೇ ಏಳು ರೂಪಾಯಿ ಐವತ್ತು ಪೈಸದ ಕಾಯಿಂದ ಮಾಡಿರೋದು. ಎಷ್ಟೋ ಸಲ ಸಾವಿರಾರು ರೂಪಾಯಿ ಖರ್ಚು ಮಾಡಿರ್ತೀವಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀವಿ, ಪಿಗ್ಮೆಂಟೇಷನ್ ವಾಸಿಯಾಗಿರಲ್ಲ. ಕೇವಲ ಏಳು ರೂಪಾಯಿ ಐವತ್ತು ಪೈಸಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗುತ್ತೆ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಯಾವ ರೀತಿ ಮಾಡಿದೆ ಅಂತ ನೋಡ್ಕೊಂಬರೋಣ. ಫ್ರೆಂಡ್ಸ್, ಇನ್ನು ಅರ್ಧ ಚಮಚದಷ್ಟು ಹಸಿ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲೊಂದು ಜಾಕಾಯಿ ತೊಗೊಂಡಿದ್ದೀನಿ ನೋಡಿ.
ಇದನ್ನು ತೇಕೋತಾ ಇದ್ದೀನಿ. ಇದು ಪವರ್ಫುಲ್ ರೆಮಿಡಿ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಯಾರ್ಯಾರಿಗೆ ತುಂಬ ವರ್ಷದಿಂದ ಪಿಗ್ಮೆಂಟೇಷನ್ ಇದೆ, ವಾಸಿ ಆಗ್ತಿಲ್ಲ ಅನ್ನೋರಿಗೆ ಇದಿಷ್ಟೇ ಅಲ್ಲ, ಇದರಲ್ಲಿ ಇನ್ನೊಂದು ಮೆಡಿಸನ್ ಇದೆ, ಅದನ್ನು ಆ ರೀತಿ ಹಾಕ್ಕೊಳ್ಬೇಕು. ಓಕೆ, ಜಾಯ್ಕಾಯಿ ಹಾಕಿ ಕಮ್ಮಿ ಆಗದಿರೋರಿಗೆ ಇವತ್ತಿನ ರೆಮಿಡಿ. ಇದೊಂದು ತಿಕ್ಕು ಪೇಸ್ಟ್ ಬೇಕು ನನಗೆ. ಯಾಕೆ ತಿಕ್ಕು ಅಂತ ಹೇಳ್ತೀನಿ ನಾನು. ಇದನ್ನು ಇನ್ನೊಂದು ಇದ್ರ ಮೇಲೆ ಹಾಕಿ ನಾನು ಲೇಯರಾಗಿ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಅಂದರೆ ನಮಗೆ ಸುಮಾರು ಒಂದು ಗೋಧಿ ಹಿಟ್ಟಿದೆಯಲ್ಲ, ಅದರಲ್ಲಿ ಅರ್ಧ ಕನ್ಸಿಸ್ಟೆನ್ಸಿ ಬಂದರೂ ಸಾಕು. ಅಂದರೆ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಬೇಡ ನನಗೆ. ಇವಾಗ ಜಾಕಾಯಿಲಿ ಫ್ಲೋಯಿಂಗ್ ಕನ್ಸಿಸ್ಟೆನ್ಸಿ ಇದೆ ನೋಡಿ, ಹರ್ಕೊಂಡು ಹೋಗುತ್ತೆ ನಾನು ಹಾಕಿದ್ರೆ. ನನಗೆ ನಿಂತ್ಕೊಳ್ಬೇಕು. ಅದಕ್ಕೆ ಒಂದು ಕಾಲು ಚಮಚಕ್ಕಿಂತ ಅರ್ಧ ಕಂ ಚಮಚದ ಒಳಗಿನ ಹಸಿ ಹಾಲು ಹಾಕ್ಕೊಂಡಿರೋದು. ಸೊ ನಾನು ಹೇಳಿದ ಕನ್ಸಿಸ್ಟೆನ್ಸಿ ಮಾಡಿ ನೋಡಿ, ಇನ್ನೂ ಸ್ವಲ್ಪ ಫ್ಲೋಯಿ ಫ್ಲೋಯಿ ಇದೆ. ಸೊ ಯಾಕೆ ಹೇಮ ಹಿಂಗೆ ತಿಕ್ಕ ಕನ್ಸಿಸ್ಟೆನ್ಸಿ? ಎಸ್, ಇದಕ್ಕೂ ರೀಸನ್ ಇದೆ. ಇದನ್ನು ಮಾಡಿ ಚಾಲೆಂಜ್ ಮಾಡಿ ಹೇಳ್ತೀನಿ, ಕಮ್ಮಿ ಆಗ್ತಾ ಬರುತ್ತೆ. ಓಕೆ, ಇನ್ನೂ ಫ್ಲೋ ಇದೆ ನೋಡಿ, ಫ್ಲೋ ಇದೆ. ಇನ್ನೊಂದು ಎರಡು ನಿಮಿಷ. ಎಸ್, ಆಯಿತು, ಬಂತು. ನಮಗೆ ಬೇಕಾಗಿರೋ ಕನ್ಸಿಸ್ಟೆನ್ಸಿ ಬಂದಿದೆ. ಓಕೆನಾ? ಇದು ಮಾಡಿ ಸ್ಟೋರ್ ಮಾಡ್ತೀವಿ ಅನ್ನೋದು ಆಗಲ್ಲ ಫ್ರೆಂಡ್ಸ್, ಇದು ಆವಾಗಲೇ ಮಾಡಿ ಆವಾಗಲೇ ಯೂಸ್ ಮಾಡಬೇಕಾಗತ್ತೆ. ಇದು ನಾಟಿ ಔಷಧಿ ನಮ್ಮ ಪಿಗ್ಮೆಂಟೇಷನ್ ನೋಡಿ, ಇಷ್ಟು ತೇಕೊಂಡಿದ್ದೀನಿ. ಓಕೆನಾ? ಈಗ ನನ್ನ ಹತ್ರ ಈ ಥರ ನಾಟಿ ಎಲೆಗಳಿದೆ. ತುಳಸಿ ತೊಳೆದು ತುಂಬ ಸೂಕ್ಷ್ಮವಾಗಿ ತೊಳಿಬೇಕು, ತುಂಬ ಸೂಕ್ಷ್ಮವಾಗಿ ತೊಳಿಬೇಕು. ಹೇಳ್ಬಿಟ್ಟಿದ್ದೀನಿ ಈಗಲೇ. ನಾನು ಯಾವ ರೀತಿ ಲೇಪನ ಹಾಕ್ತಾಯಿದ್ದೀನಿ ನೋಡಿ. ನಿಮಗೆ ಎಷ್ಟು ಎಲೆ ಬೇಕು ಅಷ್ಟು ಎಲೆ ತಗೊಳ್ಳಿ. ಓಕೆ, ನಾನು ಇದೊಂದು ಪ್ಲೇಟಲ್ಲಿ ಇಟ್ಕೊಳ್ತೀನಿ. ಸುಮಾರು ವರ್ಷದಿಂದ ಬಂಗು ಹೋಗ್ತಾ ಇಲ್ಲ, ಪಿಗ್ಮೆಂಟೇಷನ್ ಹೋಗ್ತಾ ಇಲ್ಲ, ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಂಡ್ವಿ, ಬೇರೆ ಥರದ್ದು ತೊಗೊಂಡ್ವಿ, ನಾಟಿ ಮೆಡಿಸಿನ್ಸ್ ತೊಗೊಂಡ್ವಿ ಅನ್ನೋರಿಗೆ ರಾಮಬಾಣ ಇವತ್ತಿನ ವೀಡಿಯೋ. ಈ ಥರ ಒಂದು ಲೇಪನ ಮಾಡ್ಕೊಳ್ಳಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾವತ್ತೂ ಬಂಗು ನಿಮಗೆ ಬರೋಲ್ಲ, ಕನ್ಸಿಸ್ಟೆಂಟಿಯಾಗಿ ಅದು ವಾಸಿ ಆಗ್ತಾ ಹೋಗುತ್ತೆ. ಬಟ್ ಡೈಲಿ ಯೂಸ್ ಮಾಡಬೇಕು ವಿತ್ ಪ್ಯಾಚ್.
ಸೊ ಈ ಥರ ಎಲೆಗೆ ಈ ಥರ ಅಪ್ಲೈ ಮಾಡಿ ಯಾವ ರೀತಿ ಅಂತ ಇವತ್ತಿನ ವೀಡಿಯೋಲಿ ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಅದಕ್ಕೆ ಮುಂಚೆ ಒಂದು ಪ್ಯಾಕ್ ರೆಡಿ ಮಾಡಿಕೊಡ್ತೀನಿ. ಮುಲತಿ ಹಾಕ್ತಾಯಿದ್ದೀನಿ, ಚಿಟಿಕೆಯಷ್ಟು ಆಲಮ್ ಹಾಕ್ತಿದ್ದೀನಿ, ಶುದ್ಧೀಕರಣ ಮಾಡಿರೋದು ಸುಮಾರು ಒಂದು ಎರಡು ಪಿಂಚು. ಅದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಂಡು ಅದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸಿಹಿ ಮೊಸರು ಇರಬೇಕು, ಒಂದಿನದ ಮೊಸರು. ನಮ್ಮ ಎಲೆಗಳು ರೆಡಿ ಇತ್ತು. ಬನ್ನಿ ಇವತ್ತಿನ ವೀಡಿಯೋ ಇವತ್ತಿನ ವೀಡಿಯೋ ಹೋಗೋಣ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಮುಖ ತೊಳೆದಿರಬೇಕು. ಓಕೆ, ಪ್ರತಿದಿನ ವೀಡಿಯೋಲಿ ಮುಖ ತೊಳೆಯೋದು ನಾನು ಹೇಳೇ ಹೇಳಿರ್ತೀನಿ ಅಲ್ವಾ. ಸೊ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ನೋಡಿ, ನೀಟಾಗಿ ಇದನ್ನು ತೊಳೆದಿರಬೇಕು ಅಷ್ಟೆ. ಓಕೆ, ನಾನು ಜಾಸ್ತಿ ಮಾತಾಡೋಕ್ಕಾಗಲ್ಲ, ಇದನ್ನು ಅಂಟಿಸ್ಬಿಟ್ಟು ನಾನು ಜಸ್ಟ್ ಅಂಟಿಸ್ಬಿಟ್ಟು ಸುಮಾರು ಒಂದು ಎಂಟು ನಿಮಿಷ ಇರ್ತೀನಿ. ಫೈನ್, ಎಂಟು ನಿಮಿಷ. ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲಿ ಅಂಟಿಸ್ಕೊಳ್ಳಿ. ಈ ಥರ ಎಲ್ಲನೇ ಆಗಬೇಕು. ಅದಕ್ಕೆ ನಾನು ಹೇಳಿದ್ದು ನಾಟಿ ತುಳಸಿ. ನಿಮ್ಗೆ ಎಲ್ಲೆಲ್ಲಿದೆಯೋ ಪಂಗು ಅಲ್ಲ ಅಂಟಿಸಿ. ನಿಮ್ಗೆ ಎಲ್ಲೂ ಇದ್ದರೆ ಅಲ್ಲೂ ಅಂಟಿಸ್ಕೊಳ್ಳಿ, ಯಾಕಂದರೆ ಮಾತಾಡೋಲ್ಲ ನಾನು, ಅದು ಇದೋಗುತ್ತೆ. ಓಕೆನಾ? ಸುಮಾರು ಒಂದು ಎಂಟು ನಿಮಿಷ ಆದಮೇಲೆ ಸಿಗ್ತೀನಿ ನಾನು. Okay friends, almost eight minutes ಆಗಿದೆ, ಇನ್ನೂ ಅಂಟ್ಕೊಂಡಿದೆ ಅದು, ಕಂಪ್ಲೀಟಾಗಿ ಹೋಗಿದೆ ನೋಡಿ. ಸ್ಕಿನ್ ಕ್ಲಾರಿಟಿ ನೋಡ್ಕೊಳ್ಳಿ ಅಲ್ಲಿ ಯಾವ ರೀತಿ ಆಗಿದೆ ಅಂತ. ಓಕೆ, ಈಗೇನು ಮಾಡಬೇಡಿ, ಲೇಪನ ನೋಡ್ಕೊಂಡು ಬಂದ್ರಲ್ಲ, ಲೇಪನ ಹಚ್ಕೊಳ್ಬೇಕು. ಅದೊಂದು eight to ten minutes yet again patch test ಆಗಿರಬೇಕು. ನೋಡಿದ್ರಲ್ಲ, ಏಳು ರೂಪಾಯಿ ಐವತ್ತು ಪೈಸಲು ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿರೋ ಜನಗಳು ನನ್ನ ಯೂಟ್ಯೂಬ್ ಚಾನಲಲ್ಲಿ ಪಾಸಿಟಿವ್ ನೋಟಲ್ಲಿ ಇದು ಕೊಟ್ಟಿದ್ದಾರೆ ರಿಸಲ್ಟ್ಸು. ಹೌದು ಹೇಮಾ, ಇದರಲ್ಲಿ ವಾಸಿಯಾಗಿದೆ ಅಂತ. ಯಾರ್ಯಾರು ಜಾಕಾಯಲ್ಲಿ ಹೋಗಲ್ಲ ಅಂತ ಹೇಳ್ತಿದ್ದೀರೋ ಅವರು ಈ ಮೆಥಡನ್ನ ಮಾಡಿ ನೋಡಿ. ಎಟ್ ಅಗೇನ್ ನಾಟಿ ತುಳಸಿ ಆಗಿರಬೇಕು, ಯಾಕೆಂದರೆ ಎಲೆ ಸ್ವಲ್ಪ ದೊಡ್ಡದಾಗಿ ಬರುತ್ತೆ. ಮತ್ತು ಅದನ್ನು ತೊಳೆದು ಏನಂತೀವಿ, ತೊಳೆದ್ಬಿಟ್ಟು ಅದನ್ನು ಡ್ರೈ ಮಾಡಿ ಯೂಸ್ ಮಾಡಬೇಕು, ವೆಟ್ಟಲ್ಲಿ ಆಗಲ್ಲ ಅದು. ಓಕೆನಾ? ಆಲಮ್ ಹಾಕ್ಕೊಂಡಿದ್ದೀನಿ. ಆಲಮು ನಿಮಗೆ ಗೊತ್ತಿರೋಂಗೆ ಪಿಗ್ಮೆಂಟೇಷನ್ನ ವಾಸಿ ಮಾಡೋದ್ರಲ್ಲಿಂದ ಹಿಡಿದು ನಮ್ಮ ಸ್ಕಿನ್ ಕಲರ್ನ ಚೇಂಜ್ ಮಾಡೋದ್ರಿಂದ ಹಿಡಿದು ನಮ್ಮ ಪಿಂಪಲ್ಸು, ಪಿಂಪಲ್ಸ್ ಸ್ಕಾರ್ಸು, ಪಿಗ್ಮೆಂಟೇಷನ್ ಸ್ಕಾರ್ಸು ಟೋಟಲಾಗಿ ಮುಖದ ಕಳೆನೇ ಒಂದು ಗ್ಲೋಯಿಂಗ್ ತಂದುಬಿಡುತ್ತೆ. Okay, yet again patch test. So ಇದು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೂ ಏನಾದರೂ ನಿಮ್ಗೆ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್. ನಾವು ಎಷ್ಟೋ ಸಲ ಸಾವಿರಾರು ರೂಪಾಯಿ ಕೊಟ್ಟು ಅದು ವಾಸಿ ಆಗದೆ ಇರೋದು ಕೇವಲ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ನೂರು ರೂಪಾಯಲ್ಲಿ ವಾಸಿ ಆಗುತ್ತೆ. ಏಯ್ಟ್ ಮಿನಿಟ್ಸ್ ಇರಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಓಕೆ, ಇದೊಂದು ಸೆಮಿ ಡ್ರೈ ಆಗಲಿ ಅಥವಾ ನೀವು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇಟ್ಕೊಳ್ಳಿ. ಮೊಸರು ಇರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ ಅದು. ಓಕೆನಾ ಫ್ರೆಂಡ್ಸ್? ನೋಡಿ, ಏಯ್ಟ್ ಮಿನಿಟ್ಸ್ ಆಗಿದೆ. ಈಗ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಯಾವುದು ಪ್ಯಾಚ್ ಟೆಸ್ಟ್ ಇಲ್ಲದೆ ಯೂಸ್ ಮಾಡಬೇಡಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ತುಳಸಿನೇ ಆಗಬೇಕು, ತುಳಸಿ ಪೌಡ್ರು ತೊಗೊಬೇಡಿ. ಓಕೆನಾ? ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಡು ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಈಗ ನೀವು ಮುಲತಿ ಸಿರಮ್ ಹಾಕ್ಕೊಳ್ಬೋದು. ಸನ್ಸ್ಕ್ರೀನ್ ಲೋಷನ್ ತೋರಿಸಿದ್ದೀನಿ, ಅವತ್ತು ಇನ್ನೊಂದು ಲೋಷನ್ ತೋರಿಸಿದ್ದೀನಿ ನಿಮ್ಗೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಅಲ್ವಾ? ಓಕೆ, ಸೊ ಪವರ್ಫುಲ್ ರೆಮಿಡಿ, ಹಂಡ್ರೆಡ್ಗೆ thousand percent clarity of skin ನೋಡಿ. ಸೊ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ದಯವಿಟ್ಟು ಯಾರ್ಯಾರು ಲೈಕ್ ಮಾಡ್ತೀರೋ ಒಂದು ಹೈಪ್ ಮಾಡಿ. ನೀವು ಹೈಪ್ ಮಾಡೋದ್ರಿಂದ ನನಗೆ ಒಂದು ರೂಪಾಯಿಯೂ ಬರೋಲ್ಲ, ಪಾಯಿಂಟ್ಸ್ ಬರುತ್ತೆ, ನಿಮಗೂ ಒಂದು ರೂಪಾಯಿಯೂ ಖರ್ಚಾಗಲ್ಲ. ಪಾಯಿಂಟ್ಸ್ ಕೊಡ್ತಾರೆ ಅಷ್ಟೇ ಯೂಟ್ಯೂಬು. ಸುಮಾರು ಜನ ಲೈಕ್ ಮಾಡ್ತಾರೆ, ಕಮೆಂಟ್ಸ್ ಮಾಡ್ತಾರೆ, ಬಟ್ ಹೈಪ್ ಮಾಡಲ್ಲ. ದಯವಿಟ್ಟು ಒಂದು ಹೈಪ್ ಕೊಡಿ. ಒಬ್ಬರಿಗೆ ವಾರದಲ್ಲಿ ಮೂರು ಸಲ ಹೈಪ್ ಮಾಡ್ಬೋದು, ಓಕೆನಾ? ದಯವಿಟ್ಟು ನೀವೇನಾದ್ರು ನನಗೆ ಸಪೋರ್ಟ್ ಮಾಡೋಂಗಿದ್ರೆ ದಯವಿಟ್ಟು ಒಂದು ಹೈಪ್ ಕೊಡಿ ಅಂತ ಹೇಳ್ತಾ, ಹೊಸಬ್ರು ಯಾರಾದರೂ ನೋಡ್ತೀರಾ ಗೊತ್ತಲ್ಲ, ಲೈಕು, ಶೇರು, ಸಬ್ಸ್ಕ್ರೈಬ್, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಹೋಗಲ್ಲ. Thank you for watching. ಇನ್ನೇನಾದ್ರು ನಿಮ್ಗೆ ಕ್ಯೂರೀಸ್ ಇದ್ದರೆ let me no, ಎಲ್ಲರ ಕಮೆಂಟ್ಸ್ಗೂ ಉತ್ತರ ಕೊಡ್ತೀನಿ. ಓಕೆ.